ಕೆಲ ಪೋಸ್ಟ್ಗಳನ್ನ ಹಾಕಿ ಅದಾದ್ಮೇಲೆ ಹಿಜಬ್ ಟ್ವೀಟ್.
ಆಲ್ರೆಡಿ ಸಾಕಷ್ಟು ಜನ ಭಾರತೀಯರು ಭಾರತಕ್ಕೆ ಬರ್ತಿದ್ದಾರೆ. ರೊಮೇನಿಯಾ, ಹಂಗೇರಿಯಾ ಅಂದೆಲ್ಲ ಏರ್ಲಿಫ್ಟ್ ಅನ್ನ ಮಾಡ್ಲಾಗ್ತಾ ಇರುವಂತದ್ದು. ಪೂರ್ವ ಉಕ್ರೇನ್ನಲ್ಲಿ ಸಿಲುಕಿದ್ದಾರೆ Bagalkot ವಿದ್ಯಾರ್ಥಿಗಳು. ಊಟ ತಿಂಡಿಗೂ ಸಮಸ್ಯೆ ಆಗಿದೆ ಅಂತ ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅಲ್ಲಿ ಸಿಕ್ಕಾಕೊಂಡಿರುವಂತ ವಿದ್ಯಾರ್ಥಿಗಳು ವಿಡಿಯೋಗಳನ್ನ ಕಳಿಸ್ತಾ ಇರುವಂತದ್ದು. ಪೂರ್ವ ಉಕ್ರೇನ್ನಲ್ಲಿ ಸಿಲುಕಿದ್ದಾರೆ Bagalkot ಯ ವಿದ್ಯಾರ್ಥಿ, ಮೆಸೇಜ್ ಮೂಲಕ ಸಹಾಯವನ್ನ ಕೋರ್ತಿದ್ದಾರೆ. ಹತ್ತೊಂಬತ್ತು ಜನ ವಿದ್ಯಾರ್ಥಿಗಳು ಊಟ ತಿಂಡಿಗೂ ಸಮಸ್ಯೆ ಆಗಿದೆ. ನಾವು ಹೇಳ್ತಾ ಇದ್ವಲ್ಲ, ಈಗ ಬರ್ತಾ ಇದ್ದಾರಲ್ಲ ಭಾರತಕ್ಕೆ, ಅವರೆಲ್ಲರೂ ಕೂಡ ಪಶ್ಚಿಮ ಉಕ್ರೇನ್ನಲ್ಲಿ ಇದ್ದಂಥವ್ರು. ಅಲ್ಲಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಇರಲಿಲ್ಲ. ಬಟ್ ಆದ್ರೂ ಕೂಡ ಅವರನ್ನ ಎವ್ಯಾಕ್ಯುಯೇಷನ್ ಮಾಡಬೇಕಾಗಿತ್ತು, ಮಾಡ್ತಾ ಇದೆ ಸರ್ಕಾರ. ಬಟ್ ಇವರನ್ನ ರೀಚ್ ಆಗೋದು ಕಷ್ಟ ಆಗಿದೆ. ಯಾಕೆಂದ್ರೆ ಅಲ್ಲಿ ಯುದ್ಧ ನಡೀತಾ ಇದೆ. ರಷ್ಯಾ ಒಂದೊಂದಾಗಿ ಒಂದೊಂದೇ ಸಿಟಿಗಳನ್ನ ಆಕ್ಯುಪೈ ಮಾಡ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಅವರನ್ನ ಟಚ್ ಮಾಡ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಹೀಗಾಗಿ ಎಲ್ಲಿದ್ದಾರೋ ಈ ಒಂದು ಈಸ್ಟರ್ನ್ ಸೈಡ್ ಅಲ್ಲಿ ವಿದ್ಯಾರ್ಥಿಗಳು ಅಲ್ಲೇ ಇರಿ ಅಂತ ಎಂಬೆಸಿನೂ ಕೂಡ ಸೂಚನೆಯನ್ನ ಕೊಡ್ತಾ ಇದೆ. ಸೊ ಹೀಗಾಗಿನೇ ಅಲ್ಲಿರುವಂತ ಬಂಕರ್ಸ್ಗಳು, ಬಂಕರ್ಸ್ ಅಂದ್ರೆ ಈಗ ಸದ್ಯಕ್ಕೆ ಆ ಬಂಕರ್ಸ್ಗಳು ಅಂತ ನಾವು ನೋಡೋದಾದ್ರೆ ಮೆಟ್ರೋ ಸ್ಟೇಷನ್ಗಳನ್ನೇ ಬಂಕರ್ಸ್ಗಳನ್ನಾಗಿ ಮಾಡಿಕೊಳ್ಳಲಾಗಿದೆ. ಮತ್ತು ಒಂದ್ ಕಡೆ ಬಾಂಬ್ ಶೆಲ್ಟರ್ಸ್ಗಳು, ಹಾಗೆ ಎಲ್ಲೆಲ್ಲಿ ಅವ್ರಿಗೆ ಅವಕಾಶ ಇದೆಯೋ ಸೇಫ್ ಆಗ್ಲಿಕ್ಕೆ ಅಲ್ಲಿ ನೀವು ರಕ್ಷಣೆಯನ್ನ ಪಡ್ಕೊಳ್ಳಿ ಅಂತ ಸೂಚನೆಯ ಕೊಡ್ಲಾಗಿತ್ತು. ರಶ್ ಉಕ್ರೇನ್ನಲ್ಲಿ ಇರುವಂತ ಭಾರತೀಯ ಎಂಬೆಸಿ ಸೂಚನೆಯನ್ನ ಕೊಟ್ಟಿತ್ತು. ಕೀವ್ ಮತ್ತೆ ಕಾರ್ಕಿವ್ನಲ್ಲಿ ಅತಿ ಹೆಚ್ಚಿನ ದಾಳಿ ಆಗ್ತಾ ಇರುವಂತದ್ದು. ಅದು ಕಾರ್ಕಿವ್ ಅಂತೂ ರಷ್ಯಾದ ಬಾರ್ಡರ್ ಇದೆ, ಇನ್ನ ಕೀವ್ ಅಂತೂ ಬಲಾರಸ್ನ ಬಾರ್ಡರ್ನಲ್ಲಿರುವಂಥದ್ದು, ರಷ್ಯಾ ಮತ್ತು ಬಲಾರಸ್ನ ಬಾರ್ಡರ್ನಲ್ಲಿರುವಂಥದ್ದು. ಆ ಒಂದು ಕ್ಯಾಪಿಟಲ್ ಸಿಟಿಯನ್ನ ವಶಪಡಿಸಿಕೊಳ್ಳುವಂತ ನಿಟ್ಟಿನಲ್ಲಿ ರಷ್ಯಾ ದಾಳಿ ಮುಂದುವರಿಸಿದೆ. ಆದರೆ ಉಕ್ರೇನ್ ಕೂಡ ಕೆಚ್ಚದೆಯ ಹೋರಾಟವನ್ನ ಮಾಡ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಅಲ್ಲಿರುವಂತ ಭಾರತೀಯರು ಭಾರತೀಯರು ಅಂತಲ್ಲ, ಅಲ್ಲಿರುವಂತ ಎಲ್ಲರೂ ಕೂಡ, ಎಲ್ಲ ನಾಗರಿಕರು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಭಾರತೀಯ ವಿದ್ಯಾರ್ಥಿಗಳು, ಕರ್ನಾಟಕದ ವಿದ್ಯಾರ್ಥಿಗಳು ವಿಡಿಯೋವನ್ನು ಮಾಡಿ ಕೂಡ ಕಳಿಸ್ತಾ ಇದ್ದಾರೆ. ನೋಡಿ ನಮ್ಗೆ ಹೆಂಗಿದೆ ಸಂಕಷ್ಟ, ಯಾವ ರೀತಿಯಾಗಿ ಇದೀವಿ ಇಲ್ಲಿ, ಎಂತ ಪರಿಸ್ಥಿತಿಯನ್ನ ಫೇಸ್ ಮಾಡಬೇಕಾಗಿದೆ ಅಂತ. ಆಹಾರ, ನೀರಿಗೂ ಕೂಡ ಪರದಾಡುವಂತ ಪರಿಸ್ಥಿತಿ ಇದೆ ಅಲ್ಲಿ.
ಉಕ್ರೇನ್ನಲ್ಲಿ ಸಿಲುಕಿದಂತ ಮಂಡ್ಯದ ವಿದ್ಯಾರ್ಥಿ, ಮಂಡ್ಯದ ಕೆ ಆರ್ ಎಸ್ ವಿದ್ಯಾರ್ಥಿ ಮನೋಜ್ ಕಾರ್ಕಿವ್ನಲ್ಲಿ ಮೆಡಿಕಲ್ ಅನ್ನ ಓದ್ತಾ ಇದ್ದಾರೆ. ಈ ವಿದ್ಯಾರ್ಥಿ ಮನೋಜ್ ರಷ್ಯಾ ಆರ್ಮಿಯ ದಾಳಿಯಿಂದ ಆತಂಕವಾಗ್ತಾ ಇದೆ. ಈಗಾಗಲೇ ನೀರು, ಊಟ ಸರಿಯಾಗಿ ಸಿಗ್ತಾ ಇಲ್ಲ, ಅಂಡರ್ ಗ್ರೌಂಡ್ ನಲ್ಲಿ ಇದ್ದೇವೆ ಅಂತ ಮನೋಜ್ ಆತಂಕವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕಾರ್ಕಿವ್ ಭಾಗ ನಾನು ಹೇಳ್ತಾ ಇದ್ನಲ್ಲ, ಅದನ್ನ ಮ್ಯಾಪ್ ಅಲ್ಲಿ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬೋದು. ಮ್ಯಾಪ್ ಅನ್ನ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ಬಿಡುತ್ತೆ ಕಾರ್ಕಿವ್ ಎಲ್ಲಿದೆ ಅಂತ. ಈಗ ರಷ್ಯಾ ಅಟ್ಯಾಕ್ ಮಾಡಿದೆಯಲ್ಲ, ಅದ್ರ ಪಕ್ಕ ರಷ್ಯಾ ಬಾರ್ಡರ್ ಪಕ್ಕದಲ್ಲೇ ಇರುವಂತದ್ದು ಕಾರ್ಕಿವ್. ಅತಿ ಹೆಚ್ಚು ದಾಳಿಗೊಳಗಾಗಿರುವಂತ ಸಿಟಿ ಅದು.
Myself Manoj. Uh, basically, I'm from Karnataka uh, and I'm studying in Ukraine as a third year medical student uh, in Kharkiv city. Uh, ಇಲ್ಲಿ ಬಂದು from past two to three ಡೇಸಿಂದ ತುಂಬ ಅಟ್ಯಾಕ್ಸ್ ಆಗ್ತಾ ಇದೆ. ಇಲ್ಲಿ ತುಂಬ ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿದೆ. ರಷ್ಯಾ ರಷ್ಯನ್ ಆರ್ಮಿಯಿಂದ ತುಂಬ ಅಟ್ಯಾಕ್ಸ್ ಆಗ್ತಾ ಇದೆ through bombs, through fighter jets, through missiles. ಇಲ್ಲಿ ಸಿಚುವೇಶನ್ ಬಂದು ತುಂಬ ಕ್ರಿಟಿಕಲ್ ಆಗಿದೆ. ಇಲ್ಲಿರೋ students, peoples, citizens, mainly Indian students ಎಲ್ಲ ತುಂಬ ಪ್ಯಾನಿಕ್.
ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.